ನಮಸ್ಕಾರ ಗೆಳೆಯರೆ, ಇವತ್ತಿನ ಈ ವಿಡಿಯೋ ವಿಶೇಷ ಏನಪ್ಪಾ ಅಂದ್ರೆ ಇವ್ರ ಹೆಸರು ಚಾಂದ್ ಬಾಷಾ ಅಂತ. ಇವರು ಗದಗದಿಂದ ಬಂದಿದ್ದಾರೆ, ನಮಗೆ ಭೇಟಿ ಆಗ್ಲತ್ತೆ. ಯಾಕೆ ಕಾರಣ ಏನಂದ್ರೆ ಇವರು ಪತ್ನಿಯವರು ಕಳೆದ 9/6/2024ರಂದು ಬೆಳಿಗ್ಗೆ 10 ಗಂಟೆಯಿಂದ ಇವರು ಚಾಪೆ ಮಾರುವ ಒಂದು ಬಿಸ್ನೆಸ್ ಮಾಡ್ತಾರೆ, ವ್ಯಾಪಾರ ಇದ್ದಾರೆ. ದಿನನಿತ್ಯ ಕೂಲಿ ಮಾಡಿ ಇವರು ತಮ್ಮ ಜೀವನವನ್ನು ನಡೆಸ್ತಾರೆ. ಇವರು ಮಿಸ್ಸಸ್ ಹೆಸರಿದೆ, ಇವ್ರ ಹೆಂಡತಿ ಹೆಸರಿದೆ ಶೈನಾ ಚಾಂದ್ ಬಾಷಾ ಅಂತ. ಇವರು 9 ತಾರೀಕಿಗೆ, ಕಳೆದ ಜೂನ್ 9 ತಾರೀಕಿಗೆ ಇವರು ಕಾಣೆಯಾಗಿದ್ದಾರೆ ಬೆಳಿಗ್ಗೆ 10 ಗಂಟೆಗೆ. ಇವ್ರ ಫೋಟೋ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಇವರು ಗದಗ ಜಿಲ್ಲೆ ಯಾವ ಊರಪ್ಪ, ಎಲ್ಲಿ ಕಂಪ್ಲೇಂಟ್ ಮಾಡಿರಿ ನೀವು?
ನರೇಗಲ್ ಸ್ಟೇಷನ್. ಹಾಂ, ಗದಗ ಜಿಲ್ಲೆ.
ನೆರೆಗಲ್, ಗದಗ ಜಿಲ್ಲಾ ಏನ್ರಿ ಇದು? ಗದಗ ಜಿಲ್ಲಾ ನೆರೆಗಲ್ನಲ್ಲಿ ಇವರು ಕಂಪ್ಲೇಂಟ್ನು ಕೂಡ ಮಾಡಿದ್ದಾರೆ. ಆ ಕಂಪ್ಲೇಂಟ್ ಕಾಪಿನ ಸ್ಕ್ರೀನ್ ಮೇಲೆ ನಾನು ತೋರಿಸ್ಲಾಗ್ತೀನಿ. ಮತ್ತು ಯಾರಿಗೆ ಅವ್ರಿಗೆ ಏನ್ರಿ ಪ್ರಾಬ್ಲಮ್ ಇತ್ತೇನಪ್ಪ?
ಏನಿಲ್ಲ ಸರ್.
ಏನು ಪ್ರಾಬ್ಲಮ್ ಇಲ್ಲ?
ಇಲ್ಲ ರೀ.
ಏನು ಪ್ರಾಬ್ಲಮ್ ಇಲ್ಲ?
ಇಲ್ಲ ಸರ್.
ಪೊಲಿಟಿಷಿಯನ್ ಕಂಪ್ಲೇಂಟ್ನಾಗೂ ಅದೇ ಬರ್ದಿ ಏನು ಪ್ರಾಬ್ಲಮ್ ಇಲ್ಲ ಇತ್ತ, ಅಕಸ್ಮಾತ್ ಆಗಿ ಅವ್ರು ಹೋಗಿದ್ದಾರೆ ಅಂತ ನೀ ಹೇಳಿ, ಹೌದಿಲ್ಲ?
ಹಾಂ ಹಾಂ. ಹಾಂ ಸರ್, ಹಾಂ ಸರ್.
ಮತ್ತು ದಯವಿಟ್ಟು ಕಾಣೆಯಾಗೆ ಈ ಹೆಣ್ಮಗಳು, ಈ ಪಾಪ ಈ ಎಲ್ಲರೇ ನಿಮಗೆ ಅಕ್ಕಪಕ್ಕದಲ್ಲಿ, ನಿಮ್ಮ ಓಣಿಯಲ್ಲಿ, ನಿಮ್ಮ ಊರಲ್ಲಿ ಎಲ್ಲಾದರೂ ಸಿಕ್ಕರೆ ದಯವಿಟ್ಟು ಈ ಮೇಲೆ ಕೊಟ್ಟಿರುವಂಥ ಮೊಬೈಲ್ ಸಂಖ್ಯೆಗೆ ದಯವಿಟ್ಟು ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಮಾಡಿ ಅಂತ ನಿಮ್ಮಲ್ಲಿ ಕಳ್ಕಳಿಯ ವಿನಂತಿ.